ಇನ್ನೆರಡು ಮೂರು ತಿಂಗಳಲ್ಲಿ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೇತನ್ ಕುಮಾರ್, ನಮ್ಮ ಜೊತೆ ಇದ್ದಾರೆ ಬರ್ಗೂರ್ ಹರ್ಷ ಹರ್ಷದರೇ. ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ಕಾರ.
ಅನೇಕ ವರ್ಷಗಳ ಕಾಲ ನೆಲಗುದ್ದಿ ಬಂದಿರತಕ್ಕಂಥ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮೊನ್ನೆ ಡಿ ಕೆ ಶಿವಕುಮಾರ್ ಕೂಡ ರಾಜ್ಯದ ಉಪಮುಖ್ಯಮಂತ್ರಿಗಳು ಇನ್ನೆರಡು ಮೂರು ತಿಂಗಳಲ್ಲಿ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ, ನೀವೆಲ್ಲರೂ ಕೂಡ ಸಿದ್ಧರಾಗ್ರಿ ಅಂತಕ್ಕಂಥ ಷರತ್ತುಗಳನ್ನು ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ತಿಳಿಸಿದ್ದಾರೆ. ಇದರಂತೆ ಹರ್ಷದ್ ಅವರು ನಮ್ಗೆ ಗಮನಿಸಬೇಕಾಗಿರೋದು, ಅನೇಕ ವರ್ಷಗಳ ಕಾಲ ಒಂದು ಐದು ವರ್ಷ ಒಂದು ಟರ್ಮು ಮುಗಿದೇ ಹೋಯ್ತು. ಅನೇಕ ರಾಜಕಾರಣಿಗಳು ಎಂದು ತಾಲೂಕು ಪಂಚಾಯತ್ ನಡೆಯುತ್ತೆ, ನಾನು ಎಂದು ಆಕಾಂಕ್ಷೆ ಆಗ್ತೀನಿ, ನಾನು ನಿಲ್ಲಬೇಕು, ನಾನು ಮೆಂಬರ್ ಆಗಬೇಕು ಅಂತ ಕನಸು ಕಾಣ್ತಾ ಇದ್ರು. ಅವರಿಗೆಲ್ಲ ಗ್ರೀನ್ ಸಿಗ್ನಲ್ ಅಂದರೆ ತಪ್ಪಾಗಲ್ಲ.
ಎಸ್, ವಿಶೇಷ ತಾಲೂಕು ಪಂಚಾಯಿತಿಯ ಒಂದು ಚುನಾವಣೆ, ಜಿಲ್ಲಾ ಪಂಚಾಯಿತಿಯ ಚುನಾವಣೆ ಘೋಷಣೆ ಮಾಡಿರುವಂಥದ್ದು ಸಾಕಷ್ಟು ಲಕ್ಷಾಂತರ ಅಭ್ಯರ್ಥಿಗಳಿಗೆ ಒಂದು ಲಡ್ಡು ಸಿಹಿ ಹಂಚಿದಂಗೆ ಇದೆ ಚೇತು.
ಹ್ಞೂ ಹೌದು,
ಯಾಕಂದರೆ ಒಂದು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದನೇ ಒಬ್ಬ ಅಭ್ಯರ್ಥಿ ಅಂದರೆ ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ರಾಜಕೀಯ ಜೀವನನೇ ಶುರುವಾಗೋದು ಆ ಒಂದು ಕ್ಷೇತ್ರದಿಂದ.
ಹ್ಞೂ ಹೌದು,
ಈ ಒಂದು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಚುನಾವಣೆಯಿಂದನೇ ಗೆದ್ದಂಥ ಸಂದರ್ಭದ ಸಂದರ್ಭದಲ್ಲಿ ಎರಡನೇ ಸ್ಥಾನದಲ್ಲಿ, ಎರಡನೇ ಅವಧಿಯಲ್ಲಿ ಮತ್ತೆ ಅವನೇ ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವನು ದೊಡ್ಡ ಮಟ್ಟದ ಲೀಡರ್ ಆಗಿ ಬೆಳೆಯೋಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡ್ದಂಗೆ ಇದೊಂದು ತಾಲೂಕು ಪಂಚಾಯಿತಿ ಆಗಲಿ, ಗ್ರಾಮ ಪಂಚಾಯಿತಿ ಆಗಲಿ.
ಓಕೆ ಓಕೆ
ಈಗ ನೋಡ್ಬೋದು, ಕೊನೆಯವರೆಗೂ ಕೂಡ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಅಂತ ಬೋರ್ಡ್ ಇರ್ತದೆ.
ಹ್ಞೂ
ಮಾಜಿ ಅಧ್ಯಕ್ಷ, ಮಾಜಿ ಜಿಲ್ಲಾ ಅಧ್ಯಕ್ಷ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರವರು, ಚೇರ್ಮನ್ ಅಂತ ಹಳ್ಳಿ ಭಾಗದಲ್ಲಿ ಕರಿತೀವಿ.
ಓಕೆ
ಸೊ ಇದೊಂದು ಸಂಪುಟದಲ್ಲಿ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿರೋದು ಬಹಳ ವಿಶೇಷವಾದಂಥದ್ದು.
ಓಕೆ ನಾವು ಇನ್ನೊಂದು ಗಮನಿಸ್ಬೇಕಾಗಿರ್ತಕ್ಕಂಥ ಅಂಶ, ಈ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರ ಪಾಲಿಕೆ ಎಲೆಕ್ಷನ್ಗಳು ಇವು ಸ್ಥಳೀಯ ಚುನಾವಣೆಗಳಂತ ನಾವು ಕರಿತೀವಿ.
ಹೌದು,
ಯಾರು ಬೆಳೀತಕ್ಕಂಥ ಹಂತದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಈ ಚುನಾವಣೆಗಳು ಅವರ ಮುಂದಿನ ಭವಿಷ್ಯದ ರಾಜಕಾರಣಕ್ಕೆ ದಾರಿಗಳಾಗ್ದಂಗೆ.
ಖಂಡಿತ ಖಂಡಿತ,
ಯಾಕೆಂದರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರು ನೋಡ್ತೇನೆ, ಡಿ ಕೆ ಶಿವಕುಮಾರ್ನ ನೋಡ್ತೇವೆ, ಇವರೆಲ್ಲರೂ ಕೂಡ ಹಂತ ಹಂತವಾಗಿ ರಾಜಕಾರಣವನ್ನು ಪ್ರಾರಂಭಿಸ್ಕೊಂಡು ಬಂದವರು.
ಹೌದು,
ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಇವತ್ತು ರಾಜ್ಯದಲ್ಲಿ ಏನಾದರೂ ಒಳ್ಳೆ ಉನ್ನತ ಸ್ಥಾನದಲ್ಲಿದ್ದಾರೆ, ಏನಾದರೂ ಬದಲಾವಣೆಗಳು ತಂದಿದ್ದಾರೆ, ಒಂದು ರೀತಿ ಮೆಚೂರ್ಡ್ ಮೈಂಡ್ ಅಂತ ನಾವೇನು ಕರಿತೀವಿ ರಾಜಕಾರಣದಲ್ಲಿ ಆಗಬೇಕು ಅಂದಾಗ ಈ ರೀತಿಯ ಸ್ಥಳೀಯ ಚುನಾವಣೆಗಳು ಆಗಬೇಕು.
ಖಂಡಿತ,
ಅದರಿಂದನೇ ರಾಜಕಾರಣಿಗಳು ಉದ್ಭವ ಆಗ್ತಕ್ಕಂಥದ್ದು ನಿಜ
ಹೌದು ಹೌದು. ರಾಜಕಾರಣದಲ್ಲಿ ಭವಿಷ್ಯ ರೂಪಿಸೋ ಅಂತ ಒಂದು ಬ ಬೇಸಿಕ್ ಮಿಷಿನ್ ಅಂತ ಹೇಳ್ಬೋದು ಇದನ್ನು.
ನಿಜ, ಹೌದು.
ಸೊ ಈಗ ಚರ್ಚೆಯಲ್ಲಿರೋದೇನಪ್ಪ ಅಂತಂದರೆ, ಒಂದು ಕಡೆ ಮಾರ್ಚಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಪ್ರಿಯಾಂಕ ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿಯವರು ಸೂಚನೆ ನೀಡಿದ್ದಾರೆ, ಕ್ಯಾಬಿನೆಟಲ್ಲೂ ಕೂಡ ಓಕೆ ಆಗಿದೆ.
ಹ್ಞೂ ಹೌದು, ಹ್ಞೂ
ಸೊ ಈ ಚುನಾವಣೆಗೆ ತಯಾರಿ ಮಾಡ್ಕೊಳ್ಳೋರು ಮಾಡ್ಕೊಂತಾರೆ.
ಓಕೆ,
ಇದ್ರ ಮಧ್ಯೆ ಬಹಳಷ್ಟು ದಿನಗಳಿಂದ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಡಿ ಕೆ ಶಿವಕುಮಾರ್ ಅವರು ಒಂದೇನು ದೊಡ್ಡ ಮಟ್ಟದ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಕ್ಷದ ಕಾರ್ಯಕರ್ತರ ಆಗು ಹೋಗುಗಳ ಬಗ್ಗೆ ಕೆ ಪಿ ಸಿ ಸಿ ಅಧ್ಯಕ್ಷರೇ ಡಿಸಿಷನ್ ಮಾಡ್ತಾರೆ.
ಓಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ನೀನು ಇರಬೇಕು, ನೀನು ಬೇಡ ಅಂತ ಒಂದು ಗಟ್ಟಿಯಾಗಿ ನಿರ್ಧಾರ ಮಾಡುವಂಥದ್ದು ಡಿ ಕೆ ಶಿವಕುಮಾರ್ ಅಲ್ವಾ.
ಹ್ಞೂ ಹ್ಞೂ
ಟಿಕೆಟ್ ನಿನಗೆ ಕೊಡ್ತೀನಿ ಕೊಡಲ್ಲ ಅಂತ. ಸೊ ಈಗ ಒಂದು ಕೆ ಪಿ ಸಿ ಸಿಗೆ ಒಳ್ಳೆಯದಾಗುವಂಥ ಚರ್ಚೆನೂ ಕೂಡ ಮಾಡಿದ್ದಾರೆ.
ಓಕೆ.
ಒಂದು ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಟಿ ಪಿ ಮತ್ತು ಜೆಡ್ ಪಿ ಚುನಾವಣೆಗೆ ಡೈರೆಕ್ಟಾಗಿ ಇವಾಗಲೇ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು, ನಾನು ಆಕಾಂಕ್ಷಿ ಕಾಂಗ್ರೆಸ್ಸಿಂದ ಅಂತ.
ಹ್ಞೂ ಹೌದು ಹೌದು
ಒಂದೇ ಕ್ಷೇತ್ರದಲ್ಲಿ ಐದು ಜನ ಬೇಕಾದರೂ ಹಾಕ್ಬೋದು, ಬಟ್ ಒಂದು ಕಂಡೀಷನ್ ಅಪ್ಲೈ ಆಗಿದೆ ಅದಕ್ಕೆ. ಓಪನ್ ಆಗಿ ಹೇಳಿದ್ದಾರೆ ಅವರು, ಏನು ಜನರಲ್ ಆಗಿದ್ದರೆ ಐವತ್ತು ಸಾವಿರ ಕಟ್ಟಬೇಕು, ಎಸ್ ಸಿ ರಿಸರ್ವೇಷನ್ ಆಗಿದ್ದರೆ ಅಲ್ಲಿ ಇಪ್ಪತ್ತೈದು ಸಾವಿರ ದುಡ್ಡು ಕಟ್ಟಬೇಕು.
ಹೌದು ಜನರಲ್ ಆದರೂ ಹೌದು ಇಪ್ಪತ್ತೈದು ಸಾವಿರ.
ಆ ದುಡ್ಡು ನೇರವಾಗಿ ಕೆ ಪಿ ಸಿ ಸಿಗೆ ಹೋಗುತ್ತೆ. ಇದು ಎರಡನೇ ಬಾರಿ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಮಾಡ್ತಿರೋವಂಥದ್ದು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎರಡು ಲಕ್ಷ ರೂಪಾಯಿಯನ್ನು ಕಲೆಕ್ಟ್ ಮಾಡಿದ್ರು ಪ್ರತಿಯೊಬ್ಬರ ಆಕಾಂಕ್ಷಿ ಅಭ್ಯರ್ಥಿ ಹತ್ರ.
ಓಕೆ ಓಕೆ ಓಕೆ.
ಇದೊಂದು ಘೋಷಣೆ ಮಾಡಿದಾಗ ಅಲ್ಲಿ ಹಂಡ್ರೆಡ್ ಪರ್ಸೆಂಟು ಚುನಾವಣೆ ಆಗೇ ಆಗುತ್ತೆ, ಎಲ್ಲ ಸಿದ್ಧತೆ ಆಗಿದೆ ಅಂತ ಒಂದು ಒಂದು ಅರ್ಥ ಒಂದು.
ಅಂದರೆ ಅಂದರೆ ನಾವು ಇಲ್ಲಿ ಗಮನಿಸ್ಬೇಕಾಗಿರ್ತದ್ದು, ಬಿ ಜೆ ಪಿ ಸರ್ಕಾರ ಇದ್ದ ಸಂದರ್ಭದಲ್ಲೂ ಮತ್ತು ಕಾಂಗ್ರೆಸ್ ಬಂದಾದ್ಮೇಲೂ ಬಿ ಜೆ ಪಿಯವರು ಹೇಳ್ತಾ ಗೌರ್ಮೆಂಟ್ ಹೇಳ್ಕೊ ಬಂತು, ಇನ್ನು ಮೂರು ತಿಂಗಳಲ್ಲಿ ಮಾಡ್ತೇವೆ, ಇನ್ನು ನಾಲ್ಕು ತಿಂಗಳಲ್ಲಿ ಮಾಡ್ತೇವೆ ಅಂತ. ಆದರೆ ಮತ್ತು ಕಾಂಗ್ರೆಸ್ ಸರ್ಕಾರನೂ ಹೋದ ವರ್ಷದಿಂದನೂ ಮಾಡ್ಕೊಂಡಿರ್ತಾ ಬಂದರು. ಆದರೆ ಜನಗಳಿಗೆ ನಂಬಿಕೆ ಇರಲ್ಲ, ಇದು ಹೇಳ್ಕೊಂಡೇ ಹೋಗ್ತಾವ್ರೆ, ಏನು ಮಾಡ್ತಾರೋ ಅನ್ನುವ ಒಂದು ಅಪನಂಬಿಕೆ ಇತ್ತು.
ಎಸ್,
ಆದರೆ ಡಿ ಕೆ ಶಿವಕುಮಾರ್ ಯಾವಾಗ ನೀವು ದುಡ್ಡು ಕಟ್ಟ್ರಿ, ನೀವು ಆಕಾಂಕ್ಷಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಇಷ್ಟು ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರು, ಒಂದು ಲೆಕ್ಕದಲ್ಲಿ ಈ ಚುನಾವಣೆಗಳು ನಡೀತಕ್ಕಂಥದ್ದು ಬಹುತೇಕ ಖಚಿತ ಅನ್ನುವ ಲೆಕ್ಕದಲ್ಲಿ ಬಂತು.
ಹೌದು ಹೌದು ಹೌದು.
ಒಂದು ವೇಳೆ ದುಡ್ಡು ಕಟ್ಟದೆ ನೀವೇನು ಆನ್ಲೈನಲ್ಲಿ ಆಟಬೇಡ್ರಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬರೇ ಘೋಷಣೆಗಳನ್ನೇ ಆಕಾಂಕ್ಷ ಇದನ್ನೇ ಹೇಳ್ಕೊಂಡು ಬಂದಿದ್ರೆ ಇನ್ನೂ ಮುಂದೆ ಕೂಡೋಕು ಮುಂದೆ ಹುಡ್ಕೊಂಡು ಹೋಗ್ತಾ ಇದ್ರು ಅನ್ನುವ ಒಂದು ಭರವಸೆ ಇರ್ತಾಯಿತ್ತು. ಆದರೆ ಯಾವಾಗ ಡಿ ಕೆ ಶಿವಕುಮಾರ್ ದುಡ್ಡು ಕಟ್ಟ್ರಿ, ಜನರಲ್ ಕೆಟಗರಿಗೆ ಐವತ್ತು ಸಾವಿರ, ಎಸ್ ಸಿ ಎಸ್ ಟಿ ಅವ್ರಿಗೆ ರಿಸರ್ವೇಷನ್ಗೆ ಇಪ್ಪತ್ತೈದು ಸಾವಿರ ಕಟ್ಟ್ರಿ ಅಂದರು, ಆಗ ನನ್ನ ಪ್ರಕಾರ ಏಪ್ರಿಲ್ ಮೇ ಅಥವಾ ಚುನಾವಣೆಗಳು ನಡೀತಕ್ಕಂಥದ್ದು ಬಹುತೇಕ ಖಚಿತ. ಹಾಗಾಗಿ ಇದು ಅನೇಕ ಯಾರ್ಯಾರು ಜೆಡ್ ಪಿ ಆಸ್ಪಿರೆಂಟ್ಸ್ ಇರ್ತಾರೆ, ಟಿ ಪಿ ಆಸ್ಪಿರೆಂಟ್ಸ್, ಅವ್ರಿಗೆ ಒಂದು ರೀತಿ ನೀವು ಹೇಳಿದಾಗ ಲಡ್ಡು ಇದ್ದಂಗೆ.
ಎಲ್ಲ ಗೆಲ್ಲಿ, ಎಲ್ಲ ಆಡಳಿತ ಮಾಡಲಿ. ಯಾಕಂದರೆ ಹಳ್ಳಿಯಿಂದ ಸಾಕಷ್ಟು ಜನ ಈಗೇನು ಬ್ಯಾನರು ಬಂಟಿಂಗು ಅಂತ ನೋಡಿದಿರಲ್ಲ ನೀವು, ಅವರೆಲ್ಲ ರಾಜಕಾರಣದಲ್ಲಿ ಬರಲಿ, ರಾಜಕಾರಣನ ಅನುಭವಿಸ್ಲಿ, ಅದೇ ರೀತಿ ಜನಗಳು ಸೇವೆ ಮಾಡಲಿ ಅನ್ನೋದು ನಮ್ಮದು.
ಹ್ಞೂ ಹೌದು. ಹ್ಞೂ
ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ ಚೇತನ್, ಎಚ್ ಡಿ ದೇವೇಗೌಡರು ಒಂದು ಬಾಂಬ್ ಹಾಕಿದ್ರು ಮೊನ್ನೆ.
ಹ್ಞೂ ಹ್ಞೂ
ಈಗೆಲ್ಲ ಏನು ತಿಳ್ಕೊಂಡ್ರು, ನಮ್ಮ ಎಲ್ಲ ಕ್ಷೇತ್ರದಲ್ಲೂ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಅಂತ ಒಂದು ಘೋಷಣೆ ಮಾಡಿಬಿಟ್ರೆ ಜೆ ಡಿ ಎಸ್ನವ್ರು ಏನು ಮಾಡಬೇಕು, ಬಿ ಜೆ ಪಿಯವ್ರಿಗೆ ಕೊಟ್ಟರೆ ಜೆ ಡಿ ಎಸ್ನವ್ರು ಏನು ಮಾಡಬೇಕು, ಜೆ ಡಿ ಎಸ್ನವ್ರಿಗೆ ಕೊಟ್ಟರೆ ಬಿ ಜೆ ಪಿ ಏನು ಮಾಡಬೇಕು ಅಂತ ಒಂದು ಈ ನಮ್ಮ ಕ್ಷೇತ್ರದಲ್ಲೇ ಬಹಳಷ್ಟು ಚರ್ಚೆಯಲ್ಲಿ ಇತ್ತು ಅದು.
ಮೈತ್ರಿಯಾಗಿ. ಹ್ಞೂ ಬಿ ಜೆ ಪಿಯವ್ರು ಏನು ಮಾಡ್ಬೇಕು? ಹೌದು, ಎಸ್, ಹೌದು,
ಸೊ ಇವಾಗ ಏಕಾಏಕಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿಗೆ ಸ್ವತಂತ್ರವಾಗಿ ಜೆ ಡಿ ಎಸ್ನವರು ನಿಲ್ಲಿಸ್ತಾ ಇದ್ದೀವಿ, ನಾವು ಫೈಟ್ ಮಾಡ್ತೀವಿ ಅನ್ನೋ ಒಂದೊಂದು ಹೇಳಿಕೆ ಕೊಟ್ಟರು.
ನಿಲ್ಲಿಸ್ತಾ ಇದ್ದಾರೆ. ಹ್ಞೂ
ಈಗ ತುಂಬ ಜನ ಒಂದು ಟ್ರ್ಯಾಕಿಂದ ಹೊರಬರೋಕ್ಕೆ ಇಷ್ಟು ದಿವಸ ಆಯಿತು.
ಅವಕಾಶ ಆಯಿತು.
ಈಗ ಮತ್ತೆ ರಾಜಕೀಯ ಚರ್ಚೆಗೆ ಒಂದು ಹೊಸ ಅಧ್ಯಾಯ ಸೃಷ್ಟಿಯಾದಂಗೆ ಆಯಿತು.
ಓಕೆ.
ಈಗ ಈ ಕ್ಷೇತ್ರದಲ್ಲಿ ಒಂದು ಮಾತಾಡ್ತಾ ಇದ್ರು, ಜೆ ಡಿ ಎಸ್ ಇಂದನೂ ಕೂಡ ದೊಡ್ಡ ಅಭ್ಯರ್ಥಿ ಇದ್ದಾರೆ, ಬಿ ಜೆ ಪಿಯಿಂದನೂ ಕೂಡ ಅಭ್ಯರ್ಥಿ ಇದ್ದಾರೆ. ಎನ್ ಡಿ ಎ ಮೈತ್ರಿ ಅಂತ ಬಂದಾಗ ಈ J D S B J ಪಿಯಿಂದ ಯಾರಿಗೆ ಕೊಡ್ತಾರೆ ಅನ್ನೋದಿತ್ತು.
ಯಾರಿಗೆ ಕೊಡಬೇಕು? ಹ್ಞೂ
ಸೊ ಇವ್ರಿಗೆಲ್ಲ ಖುಷಿ ತಂದು ಕೊಟ್ಟಂಗಾಗಿದೆ ಈಗ. ಯಾಕಂದರೆ ಗ್ರಾಮ ಪಂಚಾಯಿತಿ ಚುನಾವಣೆ ಮೈತ್ರಿ ಇಲ್ಲ ಅಂತ ಅಂದಾಗ ವಿಧಾನಸಭಾ ಚುನಾವಣೆದು ಏನಾಗುತ್ತೆ ಕತೆ ಇನ್ನೂ ಬಾಕಿ ಇದೆ ಪಿಕ್ಚರ್.
ಸೊ ದೆ ಓಕೆ, ನಾವು ಒಂದು ಗಮನಿಸ್ಬೇಕಾದ ವರ್ಷದವರೇ, ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಸ್ಥಳೀಯ ಚುನಾವಣೆಗೆ ಮೈತ್ರಿ ಇಲ್ಲದ್ದು ಯಾರಿಗೆ ಪ್ಲಸ್ ಅಂದರೆ ಕಾಂಗ್ರೆಸ್ನವ್ರಿಗೆ ಪ್ಲಸ್.
ಹೌದು ಹೌದು.
ಯಾಕೆಂದರೆ ಎರಡು ಪಕ್ಷಗಳು ಸೇರಿ ಚುನಾವಣೆ ಮಾಡೋದಕ್ಕೂ ಕೇವಲ ಅವು ಪಕ್ಷಗಳು ಒಂದೊಂದೇ ಚುನಾವಣೆ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಇವಾಗ B J P J D S ಎರಡು ಮೈತ್ರಿಯಾಗಿ ಸ್ಥಳೀಯ ಚುನಾವಣೆಗಳು ಎದುರಿಸಿದೆ. ನನ್ನ ಪ್ರಕಾರ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸು ಪತನ ಆಗ್ತಾಯಿತ್ತು. ಯಾಕೆಂದರೆ ಒಗ್ಗೂಟ್ಕೊಂಡು ಎರಡು ಆ ಕಡೆ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಕೊಟ್ಟರೆ ಈ ಕ್ಷೇತ್ರ ಹೊಂದಾಣಿಕೆಯಲ್ಲಿ ಮಾಡ್ಕೊಂಡಿದ್ರೆ ಕಾಂಗ್ರೆಸ್ಸು. ಒಂದು ಲೆಕ್ಕದಲ್ಲಿ ಈ ಸ್ಥಳೀಯ ಚುನಾವಣೆಗಳು ನಡೀತಾ ಇರೋದು ಮೈತ್ರಿ ಇಲ್ಲದ ಕಾರಣ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್. ಹಾಗಾಗಿ ಏನಾದರೂ ಇವ್ರು ಬಾಂಬ್ ಸಿಡಿಸಿದ್ರೆ ಡಿ ಕೆ ಶಿವಕುಮಾರ್ ಬೇಗ ಸ್ಥಳೀಯ ಚುನಾವಣೆಗಳು ಮಾಡೋಣ ಅಂತ ಒಂದು ಮಾತಿದೆ.
ಒಂದು ಕಡೆ ಹೇಗೆ ಚೇತು, ರಾಜಕಾರಣ ನಿಂತ ನೀರಲ್ಲ.
ಎಸ್,
ದೇವೇಗೌಡರು ಕಾಂಗ್ರೆಸ್ ಜೊತೆ ಸಾಕಷ್ಟು ಬಾರಿ ಮೈತ್ರಿಯಾಗಿ ಸರ್ಕಾರ ಮಾಡಿರೋದು ಇತಿಹಾಸನೇ ಇದೆ, ಸರಿನಾ?
ಹೌದು.
ಬಿ ಜೆ ಪಿಗೆ ಕುಮಾರಸ್ವಾಮಿ ಹೋಗಿ ಮುಖ್ಯಮಂತ್ರಿ ಆಗ್ತಾರೆ, ಅದಾದಮೇಲೆ ಸರ್ಕಾರ ಹೋಗುತ್ತೆ, ಯಡಿಯೂರಪ್ಪನವ್ರು ಕಣ್ಣೀರು ಹಾಕ್ತಾರೆ, ಆಮೇಲೆ ಸ್ವತಂತ್ರವಾಗಿ ಬಿ ಜೆ ಪಿ ಸರ್ಕಾರ ಬರುತ್ತೆ.
ಹ್ಞೂ ಹ್ಞೂ
ಇಂಥವೆಲ್ಲ ರಾಜಕೀಯದ ಸನ್ನಿವೇಶ ಇತಿಹಾಸಗಳು ನಾವು ನೋಡಿರೋರೇನೆ. ಸೊ ಇದು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲೂ ಅಚ್ಚರಿಯ ಸ್ಟೇಟ್ಮೆಂಟ್ ಬಂತು ಅಂದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಆಶ್ಚರ್ಯ ಪಡೋ ಹಾಗಿಲ್ಲ.
ಹ್ಞೂ ಓಕೆ.
ಹೀಗಿರುತ್ತೆ. ಈಗ ದೇವೇಗೌಡರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂದರು, ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳು ಸ್ಟ್ರಾಂಗ್ ಇದ್ದಾರೆ, ಅವರಿಗೆ ಖುಷಿ,
ಹ್ಞೂ ಹೌದು ಹೌದು ಹೌದು. ಒಂದು ರೀತಿ ಅವ್ರಿಗೆಲ್ಲರಿಗೂ ಕೂಡ ಅವಕಾಶಗಳು ಸಿಗ್ದ ಹಾಗೆ.
ಅವಕಾಶಗಳು ಸಿಕ್ಕಿದಾಗ ಆಯಿತು. ಸೊ ಆಯಿತು, ಇದು ಮುಂದುವರೆದ್ರೆ ಆಮೇಲೆ ನೋಡ್ಕೊಳ್ಳೋಣ, ಅದು ಟೈಮ್ ಬರುತ್ತೆ.
ಎಸ್. ಹ್ಞೂ
ಸೊ ಈಗ ಈ ಅದ್ರ ಜೊತೆಗೆ ಮುಖ್ಯಮಂತ್ರಿ ಮುಖ್ಯಮಂತ್ರಿಯ ಜಟಾಪಟಿ ನೀವು ನೋಡ್ತಾ ಇದ್ದೀರಲ್ಲ, ಸಿದ್ದರಾಮಯ್ಯ ಅವರು ಹೈಕಮಾಂಡ್, ಡಿ ಕೆ ಶಿವಕುಮಾರ್ ನೋಡಿದ್ರೆ ಹೈಕಮಾಂಡ್.
ಹ್ಞೂ
ಈಗ ಪರ ಮಾತಾಡ್ತಿದ್ದವರು ಮುಖ್ಯಮಂತ್ರಿನೇ ಆಗ್ತಾರೆ, ಡಿ ಕೆ ಶಿವಕುಮಾರೇ ಆಗ್ತಾರೆ ಅನ್ನೋರೆಲ್ಲ ಹೈಕಮಾಂಡ್ಗೆ ಹೋಗಿದ್ದಾರೆ, ಅಂದರೆ ಬೆಟ್ಟ ಆ ಕಡೆ ತೋರಿಸಿದ್ದಾರೆ.
ಹ್ಞೂ ಓಕೆ.
ಈಗ ಸಿದ್ದರಾಮಯ್ಯ ಅವ್ರ ನಡೆ ಹೇಗಿರುತ್ತೆ ಅಂತಂದರೆ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಹೈಕಮಾಂಡ್ ಹೇಳೋವರೆಗೂ ಅನ್ನೋದು ಒಂದು ಅಡ್ಗೋಡೆ ಮೇಲೆ ದೀಪ ಇಕ್ತಾರೆ.
ಓಕೆ.
ಕ್ಲಿಯರಾಗಿ ಹೇಳಲ್ಲ, ಯಾಕಂದರೆ ಇವರಿಗೆ ಹೈಕಮಾಂಡ್ ಭಯ ಇದೆ ಎಲ್ಲ ನಾಯಕರಿಗೆ.
ಹೌದೌದು ಹೌದು.
ಸೊ ಈಗ ದೇವರಾಜ್ ಅರಸು ಅವರು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿವಸ ಆಡಳಿತ ಮಾಡಿ ಟಾಪ್ ಒನ್ನಲ್ಲಿದ್ದಾರೆ.
ಹ್ಞೂ
ಈ ಕ್ರಿಕೆಟ್ ಪಟ್ಟಿ ಬಿಡುಗಡೆ ಮಾಡ್ತಾರಲ್ವಾ, ಆ ಥರ ತುಂಬ ವರ್ಷದಿಂದ ದೇವರಾಜ್ ಅರಸುನೇ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿವಸ ಮುಖ್ಯಮಂತ್ರಿ ಆಗಿರ್ತಾರೆ.
ಹೌದೌದು. ಹ್ಞೂ
ಸೊ ಅದು ಬ್ರೇಕ್ ಆದಮೇಲೆ ರಾಜಕೀಯಕ್ಕೆ ಹೊಸ ಟ್ವಿಸ್ಟ್ ಸಿಗುತ್ತೋ ಅನ್ನೋದು ಕಾದು ನೋಡ್ಬೇಕಿದೆ.
ಕಾದು
ಈಗ ಯಾರೋ ನವೆಂಬರ್ ಅಂದರು, ಯಾರೋ ಡಿಸೆಂಬರ್ ಆರಕ್ಕೆ ಹಾಕ್ತಾರೆ, ಜನವರಿ ಆರಕ್ಕೆ ಹಾಕ್ತಾರೆ, ಒಂಬತ್ತಕ್ಕೆ ಹಾಕ್ತಾರೆ ಅಂತ ಅಂದರು. ಇವೆಲ್ಲ ಗೋಜಲುಗಳಿಗೆ ತೆರೆ ಬಿದ್ದೈತಿ ಇವಾಗ.
ಹ್ಞೂ
ಈ ದೇವರಾಜ್ ಅರಸು ಅವರ ಒಂದು ರೆಕಾರ್ಡ್ನ ಸಿದ್ದರಾಮಯ್ಯನವರು ಬ್ರೇಕ್ ಆದಮೇಲೆ ಮತ್ತೆ ರಾಜಕೀಯದಲ್ಲಿ ಹೊಸ ಟ್ವಿಸ್ಟ್ ಬಂದರೂ ಆಶ್ಚರ್ಯ ಇಲ್ಲ.
ಸೊ ನೀವು ಇನ್ನೊಂದು ಗಮನಿಸಬೇಕು, ಈ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಡೆಯೋದು ಮತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ ಒಂದು ಲಿಂಕ್ ಇದೆ.
ಹೌದು ಹೌದು
ಹಿಂಗಂತ ಗೊತ್ತಾ, ಈ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಏನಾದರೂ ಮೂರು ತಿಂಗಳು ನಡೆಸಿದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ.
ಹೌದು,
ಯಾಕೆಂದರೆ ಏಕಾಏಕಿ ಮುಖ್ಯಮಂತ್ರಿನ ಬದಲಾವಣೆ ಮಾಡಿ ಚುನಾವಣೆ ಎದುರಿಸಕ್ಕೆ ಕಾಂಗ್ರೆಸ್ ರೆಡಿ ಇರಲ್ಲ.
ರೆಡಿ ಇರಲ್ಲ,
ಯಾಕೆಂದರೆ ಅಸಮಾಧಾನರೆಲ್ಲರೂ ಕೂಡ ಹಿಂದೇಟ್ ಹಾಕಬಹುದು. ಹಾಗಾಗಿ ನನ್ನ ಪ್ರಕಾರ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಚ ಚುನಾವಣೆಗಳನ್ನು ಎದುರಿಸಿ ಗೆದ್ದ ನಂತರ ಹೊಸ ಟ್ವಿಸ್ಟ್ ರಾಜಕಾರಣದಲ್ಲಿ ಸಿಗಬಹುದು ಅನ್ನೋದು.
ಶುರು ಆಗುತ್ತೆ. ಯಾಕಂದರೆ ಈಗ ಅಹಿಂದ ಮತಗಳು ವಿಭಾಗ ಆಗ್ಬಿಡ್ತವೆ ಇಂಥ ಒಂದು ನಾಯಕನ ಡ್ಯಾಮೇಜ್ ಮಾಡಿದ್ರೆ ಅನ್ನೋದು ಭಯ ಇರುತ್ತೆ.
ಹ್ಞೂ
ನೋಡಿ ಚೇತು, ಒಟ್ಟಾರೆ ರಾಜಕೀಯದಲ್ಲಿ ಎಲ್ಲ ಅಳೆದು ತೂಗಿ ಮಾಡ್ತಾರೆ.
ಎಸ್, ಹೌದು,
ಇವಾಗ ಚರ್ಚೆಗೆ ಬಿಟ್ಟಿದ್ದಾರೆ. ಬಟ್ ಏನು ಹೈಕಮಾಂಡ್ ತೀರ್ಮಾನ ಮಾಡುತ್ತೋ ಅದೇ.
ಓಕೆ,
ನಾವೆಲ್ಲ ಜನಗಳು ಓಟ್ ಹಾಕವ್ರೆ, ಹೈಕಮಾಂಡಿಂದ ತೀರ್ಮಾನ ಬರೋವರೆಗೂ ಕಾಯಬೇಕು ಕಾಯಬೇಕು, ಅದೇನು ಮಾಡೋಕ್ಕಾಗಲ್ಲ.
ಹ್ಞೂ
ಐದು ವರ್ಷ ಅಧಿಕಾರ ಕೊಟ್ಟಿದ್ದೀರಾ, ಮುಂದೇನಾಗುತ್ತೆ ಕಾದ್ ನೋಡೋಣ. ಒಟ್ಟಾರೆ ಇವಾಗ ತುಂಬ ಖುಷಿ ತಂದುಕೊಡೋ ವಿಚಾರ ಏನಪ್ಪ ಅಂತಂದರೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಸಾಕಷ್ಟು ಜನ ವೈಟ್ ಶರ್ಟ್ಗಳನ್ನ ಮನೇಲಿ ಇಕ್ದವರು ಈಗ ಬೆಳಕಿಗೆ ಬರ್ತಾರೆ, ಈ ಚುನಾವಣೆ ಎದುರಿಸ್ತಾರೆ.
ಹ್ಞೂ ಓಕೆ
ಸೊ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಇದೊಂದು ಪ್ಲಸ್ ಆಗುತ್ತೆ ಅಂತಲೇ ಹೇಳ್ಬೋದು.
ಓಕೆ ಇಷ್ಟೊತ್ತು ನೀವು ನೋಡಿದ್ರೆ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಆಕಾಂಕ್ಷಿಗಳಿದು good news. D K Shivakumar ಹೇಳಿದಾಗೆ ಎರಡು ಮೂರು ತಿಂಗಳಲ್ಲಿ ಎಲ್ಲ ಸ್ಥಳೀಯ ಚುನಾವಣೆಗಳು ನಡೀತಾರೆ. ನಿಮ್ಮ ಪ್ರಕಾರ ಸ್ಥಳೀಯ ಚುನಾವಣೆಗಳನ್ನು ನಡೆಸ್ತಾರ, ಮುಂದೂಡ್ತಾರ? ಮತ್ತು ಸ್ಥಳೀಯ ಚುನಾವಣೆಗಳು ನಡೆದ್ರೆ ಯಾರ್ಯಾರಿಗೆ ಲಾಭ, ಯಾರ್ಯಾರಿಗೆ ನಷ್ಟ? ಈ ಮೈತ್ರಿ ಇದ್ರೆ ಲಾಭ ಆಗುತ್ತದೋ ನಷ್ಟ ಆಗ್ತದೋ? ಸಿದ್ದರಾಮಯ್ಯನವ್ರಿಗೂ ಮತ್ತು ಈ ರಾ ಸ್ಥಳೀಯ ಚುನಾವಣೆಗಳಿಗೆ ಸಂಬಂಧ ಇದೆಯಾ? ಎಲ್ಲ ರೀತಿಯ ಅಂಶಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಮ ಪ್ರಕಾರ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳ ಬಗ್ಗೆ ಕಾಮೆಂಟ್ ಮಾಡಿರಿ, ಸದಾ ವೀಕ್ಷಣೆ ಮಾಡಿ. ವಿಶೇಷ ಚರ್ಚೆಯೊಂದಿಗೆ ನಾವಿಬ್ಬರು ನಿಮ್ಮ ಮುಂದೆ ಬರ್ತೀವಿ. ಎಲ್ರಿಗೂ ನಮಸ್ಕಾರ.